ಯಾರತ್ತೆ ಡಿಗ್ರಿ ತಗೊಂಡಿರೋದು?
ನನ್ನ ತಂಗಿ Kanaka Rohini.
Oh, very good, congratulation.
What is this Rohini? ಒಂದು ಡಿಗ್ರಿ ಪಾಸ್ ಮಾಡೋಕ್ಕೆ ಅಷ್ಟೊಂದು ಕಷ್ಟನಾ? ನನ್ನಂಗೆ 5 ಡಿಗ್ರಿ ಪಾಸ್ ಮಾಡಬೇಕು. ಇನ್ನೂ ಸ್ವಲ್ಪ ಟೈಮ್ ಇದ್ದಿದ್ರೆ.
ಕೆಲ್ಸಕ್ಕೆ ಹೋಗದೆ ಓದ್ಕೊಂಡೇ ಕಾಲ ಕಳೀತಾ ಇದ್ದೆ. ನಮ್ಮಪ್ಪನ ದುಡ್ಡು ಐಸ್ ಕರಗದಂಗೆ ಕರಗೋಗ್ತಾ ಇತ್ತು. ಏಯ್ ಬೇಕಾರ್, ನಿನ್ನ ಓದಿನಿಂದೆ ನಮ್ಮಪ್ಪನ ಕಷ್ಟನೇ ಬೇಜಾನಿದೆ ಕಣ. ನೀನು ಸಪ್ರೇಟಾಗಿ ಓದ್ಕೋಬೇಕು ಅಂತ ನೀನು ಕೇಳಿದಕ್ಕೆ ಒಂದು ರೂಮು, ನಿನಗೆ ಬಟ್ಟೆ, ಬುಕ್ಕು, ಪ್ಯಾಡು, ಪುಸ್ತಕ, ಪೆನ್ನು ಎಲ್ಲ ನೀನು ಕೇಳಿದ್ದಿನಾನೇ ತಂದಿಡ್ತಾ ಇದ್ರು ನಮ್ಮಪ್ಪ. ಆದರೆ ಕನಕನ್ ಮನೇಲಿ ಹಾಗಿಲ್ಲ ಕಣೋ. ಒಂದೇ ಒಂದು ಪೆನ್ಸಿಲ್ ಬೇಕು ಅಂದ್ರು ಅವಳು 2-3 ದಿನ ಕಾಯಬೇಕಿತ್ತು. ಯಾಕೆ ಹೇಳು? ಅವರಪ್ಪ ಮಾಡ್ತಾ ಇದ್ದಿದ್ದು ದಿನಗೂಲಿ. ಅವಳು ಹಾಕಾದ್ರೇನೆ ಅವಳ ಕೈಲಿ ಬುಕ್ಕು ಪೆನ್ಸಿಲು ಅನ್ನೋದು ಸಿಗ್ತಾ ಇದ್ದಿದ್ದು. ಏನಂತೀಯ ಮೀನಾ? ಇಂಥ ಪರಿಸ್ಥಿತಿನಲ್ಲಿ ನಮ್ಮ ಕನಕ ಪಾಸ್ ಆಗಿದ್ದಾಳೆ ಅಂದರೆ ನಮ್ಮ ಮಾವ, ಅತ್ತೆ, ಮೀನಾ ಇವರೆಲ್ಲರೂ ಕಷ್ಟ, ಹೋರಾಟ, ತ್ಯಾಗ ಕಣೋ. ಇದೆಲ್ಲ ನಿನಗೆಲ್ಲ ಅರ್ಥ ಆಗತ್ತಲೇ? ಅರ್ಥ ಆಗೋದಿಲ್ಲ ಬಿಡ. ನಿಮ್ಮಂಥವ್ರಿಗೆ ಓದೋದೊಂದು ಗೊತ್ತು ಅಷ್ಟೇ, ಓದ್ಸೋರ್ ಕಷ್ಟ ನಿಮಗೆಲ್ಲೋ ಅರ್ಥ ಆಗತ್ತೆ ಲೇ.
ಹೌದು ಮನೋಜ್, ಒಂದು ಸಣ್ಣ ಮನೆಯಿಂದ ಬಂದಿರೋ ವ್ಯಕ್ತಿ ಡಿಸ್ಟಿಂಕ್ಷನ್ ಪಾಸ್ ಆಗ್ಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಪರಿಶ್ರಮ ತುಂಬಾ ಇರುತ್ತೆ, ಕಷ್ಟ ಎಷ್ಟಿರುತ್ತೆ ಗೊತ್ತಾ?
ಸೂಪರ್ ಪೌಡ್ರಮ್ಮ. ಅಯ್ಯೋ ಅಲ್ಲ, ನಿನಗೆ ಅರ್ಥ ಆಗಿರೋ ವಿಷಯ ಈ ದಡ್ಡ ಮುಂಡೆಗೆ ಅರ್ಥ ಆಗಿಲ್ವಲ್ಲ. ಮೀನಾ, ಕನಕ ಇನ್ನೂ ಓದ್ತಾಳ ಕೇಳು. ಅವಳು ಏನು ಬೇಕಾದ್ರೂ ಓದ್ಲಿ, ಎಷ್ಟು ಬೇಕಾದ್ರೂ ಓದ್ಲಿ, ನಾನು ಓದಿಸ್ತೀನಿ ಅವಳನ್ನ. ನನಗೂ ಓದಬೇಕು ಅಂತಿತ್ತು, ಆದರೆ ಓದೋಕ್ಕಾಗಲಿಲ್ಲ. ಅದಕ್ಕೊಂದು ಕಾರಣ ಇದೆ. ಅದೆಲ್ಲ ಆಯ್ತಲ್ಲ, ಓದಿ ಬಿಡು. ಏ, ಅವಳು ಎಷ್ಟು ಬೇಕಾದ್ರೂ ಓದ್ಬೋದು ಅಂತ ಹೇಳ್ಬಿಡಮ್ಮ ಅವಳಿಗೆ, ಆಯ್ತಾ?
ಯಾರಿಗೋ ಸೂರ್ಯ ಓದ್ಕೊ ಅಂತ ಹೇಳ್ತಾ ಇದೀಯಾ?
ಕನಕಾಗೆ ಕಣ.
ಏ, ಅವಳು ಎಕ್ಸಾಮ್ ಬರ್ದಿರ್ಬೇಕಲ್ವೇನೋ?
ಏ ಹೌದು ಕಣ, ಅವಳ ರಿಸಲ್ಟ್ ಬಂತು, ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾಳೆ.
ಓ, ಹೌದಾ, ಸೂಪರ್.
ಮೀನಾ ಅವರೇ, ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ.
ಏ ಶ್ರುತಿ, ನಾವೇ ಒಂದು ಕಾಲ್ ಮಾಡಿ ವಿಶ್ ಮಾಡೋಣ.
Done baby. ಅಮ್ಮಂಗೆ ಹೆಲ್ಪ್ ಮಾಡಿಕೊಂಡು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಡಿಗ್ರಿಯಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಾಳೆ ಅಂದರೆ she is really great.
ಮೀನಾ ಅವ್ರೆ, ನೀವು ಸ್ಟಡೀಸಲ್ಲಿ ತುಂಬಾ ಚೆನ್ನಾಗಿದ್ರಿ, ಬಟ್ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇಂದ ನೀವು ಡಿಸ್ಕಂಟಿನ್ಯೂ ಮಾಡಿದ್ರಿ ಅಂತ ಮಾವ ಒಂದ್ಸಲಿ ಹೇಳಿದ್ರು ನಂಗೆ.
ಆ ಒಳ್ಳೆ ಮನಸ್ಸು, ಇವಳು ಮಾಡಿದ ತ್ಯಾಗನೇ ಇವತ್ತು ಕನಕ ಅಷ್ಟು ಒಳ್ಳೆ ಮಾರ್ಕ್ಸ್ ತೆಗೆಯೋದಕ್ಕೆ ಸಾಧ್ಯ ಆಗಿದ್ದಮ್ಮ.
ರವಿ, ಇವತ್ತು ನೀನ್ ನಿನ್ ಸ್ಟೈಲಲ್ಲಿ ಬಿರಿಯಾನಿ ಪ್ರಿಪೇರ್ ಮಾಡು, ನಾವೆಲ್ಲರೂ ಮನೇಲೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ.
ಅದೆಲ್ಲ ಇವನು ಯಾಕೆ ಮಾಡ್ಬೇಕು? ಅವ್ರ ಮನೇಲಿ ಅವ್ರು ಮಾಡ್ಕೋತಾರ ಬಿಡಮ್ಮ, ನೀನು ಬೇರೆ.
ಕನಕನು ನಮ್ ಫ್ಯಾಮಿಲಿ ಮೆಂಬರೇ ಅಲ್ವಾ ಅತ್ತೆ? ಅವಳು ಡಿಗ್ರಿ ತಗೊಂಡಿರೋದು ನಮಗೂ ಹೆಮ್ಮೆನೆ ಅಲ್ವಾ?
ಅಯ್ಯೋ, ಏನಮ್ಮ ಅದು? ಅಲ್ಲ, ಡಿಗ್ರಿ ತಗೊಂಡಿರೋದೇನಂತ ದೊಡ್ಡ ವಿಷಯನಾ?
ಹೌದು, ದೊಡ್ಡ ವಿಷಯನೇ. ನೀವು ಡಿಗ್ರಿ ತಗೊಂಡಿದ್ರೆ ಅದ್ರ ಪ್ರೌಡ್ ಫೀಲಿಂಗ್ ಏನು ಅಂತ ನಿಮಗೆ ಗೊತ್ತಾಗ್ತಿತ್ತು.
Aase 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 Aase.